ಹಲೋ ಸ್ನೇಹಿತರೆ, welcome to Mind Spark YouTube channel. ಇವತ್ತು ಶ್ರಾವಣ ಮಾಸದ ಹುಣ್ಣಿಮೆ ದಿನ. ಈ ಹಬ್ಬ ಇಂದು ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸುವ ಹಬ್ಬ ರಕ್ಷಾಬಂಧನ. ರಕ್ಷಾಬಂಧನ ಅಂದರೆ ಸಹೋದರ ಮತ್ತು ಸಹೋದರ ನಡುವಿನ ಪ್ರೀತಿಯ ರಕ್ಷಣೆಯ ಸಂಕೇತ ಆಗಿದೆ. ನೀವು ಹಲವು ಸಿನಿಮಾಗಳಲ್ಲಿ ಹಾಡುಗಳನ್ನು ಕೇಳಿದೆ. ಈ ಅಣ್ಣ ತಂಗಿಯರಿಗೆ ಬಂದ ಜನುಮ ಜನುಮದ ಅನುಬಂಧ. ರಕ್ಷಾಬಂಧನ ಕಟ್ಟೋದರೊಂದಿಗೆ ಸಹೋದರಿ ತನ್ನ ಸಹೋದರನಿಗೆ ಆಯುಷು ಆರೋಗ್ಯವನ್ನು ಕೋರ್ತಾಳೆ. ಸಹೋದರ ಸಹೋದರಿಯ ರಕ್ಷಣೆಗೆ ಕಂಕಣಬದ್ಧನಾಗ್ತಾನೆ. ರಕ್ಷಾಬಂಧನ ಮಹಾಭಾರತದಲ್ಲೂ ಉದಾಹರಣೆ ಬರುತ್ತೆ ರಕ್ಷಾಬಂಧನದ್ದು. ಶ್ರುತಶ್ರವ ಅಂತ ಕೃಷ್ಣನ ತಂದೆಯ ಸಹೋದರಿ ಇದ್ದಳು. ಅವಳಿಗೊಬ್ಬ ಮಗ ಹುಟ್ಟಿದ, ಶಿಶುಪಾಲ ಅಂತ. ಅವನಿಗೆ ಹುಟ್ಟಿದಾಗ 4 ಕೈಗಳು ಮತ್ತು ಒಂದು ಹೆಚ್ಚಿನ ಕಣ್ಣಿತ್ತು. ಆವಾಗ ಒಂದು ಆಕಾಶವಾಣಿ ಹೇಳತ್ತಂತೆ, ಈ ಮಗುವನ್ನು ಯಾರು ಎತ್ಕೊಂಡಾಗ ಈ ಅಂಗಗಳು ಉದುರ್ತವೋ ಅವರಿಂದ ಈ ಮಗುವಿನ ಸಂಹಾರ ಆಗತ್ತಂತೆ. ಕೃಷ್ಣ ಬಂದು ಆ ಮಗುವನ್ನು ಎತ್ಕೊಂಡಾಗ ಆ ರೀತಿ ಆಗತ್ತೆ. ಇದನ್ನು ಕಂಡುಬಿಟ್ಟು ಅವ್ರ ತಾಯಿ ಕೃಷ್ಣನಿಂದಲೇ ತನ್ನ ಮಗನ ಸಂಹಾರ ಅಂತ ತಿಳ್ಕೊಂಡು ಕೃಷ್ಣನಿಂದ ತನ್ನ ಮಗನ 100 ತಪ್ಪುಗಳನ್ನು ಕ್ಷಮಿಸಬೇಕು ಅಂತ ಮಾತು ತಗೋತಾಳೆ. ಕೃಷ್ಣ ಅದೇ ರೀತಿಯಾಗಿ ಮಾತು ಕೊಡ್ತಾನೆ. ಹಾಗೂ ಮುಂದೆ ಏನಾಗತ್ತೆ, ಶಿಶುಪಾಲ ಪಾಂಡವರು ರಾಜಸೂಯ ಯಜ್ಞ ಮಾಡಬೇಕಾದ್ರೆ ಕೃಷ್ಣನನ್ನು ಮುಖ್ಯ ಪುರೋಹಿತನನ್ನಾಗಿ ಮಾಡಿರ್ತಾರೆ. ಇದನ್ನು ಕಂಡು ಶಿಶುಪಾಲ ಸಿಟ್ಟಿಗೆದ್ದು ಕೃಷ್ಣನ ಬೈತಾನೆ ಹಾಗೂ 100 ತಪ್ಪುಗಳನ್ನ ಸಂಪೂರ್ಣ ಮಾಡ್ತಾನೆ. ಆವಾಗ ಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಅವನ ಸಂಹಾರ ಮಾಡ್ತಾನೆ. ಆವಾಗ ಕೃಷ್ಣನಿಗೆ ಬೆರಳಿಗೆ ಗಾಯ ಆಗತ್ತೆ ಮತ್ತು ಇದನ್ನು ಕಂಡ ದ್ರೌಪದಿ ತನ್ನ ಬಟ್ಟೆಯನ್ನು ಹರಿದುಬಿಟ್ಟು ಕೃಷ್ಣನ ಕೈಗೆ ಗಾಯಕ್ಕೆ ಪಟ್ಟಿ ಕಟ್ತಾಳೆ. ಕೃಷ್ಣ, ಇದು ನೀನು ನನಗೆ ಕಟ್ಟಿರೋ ರಕ್ಷಾಬಂಧನ ಅಂತ ಹೇಳ್ತಾನೆ. ಹಾಗೂ ಮುಂದೆ ದ್ರೌಪದಿ ವಸ್ತ್ರಾಪಹರಣ ಆಗ್ಬೇಕಾದ್ರೆ ಕೃಷ್ಣ ತನ್ನ ರಕ್ಷಾಬಂಧನದ ಕರ್ತವ್ಯವಾಗಿ ಅವಳನ್ನ ರಕ್ಷಿಸ್ತಾನೆ. ಹಾಗೆ ವಿಷ್ಣು ಪುರಾಣದಲ್ಲಿಯೂ ಕೂಡ ಒಂದು ಕಥೆಯ ಉಲ್ಲೇಖ ಇದೆ. ಇದು ವಿಷ್ಣುವಿನ ದಶಾವತಾರಗಳಲ್ಲಿ 5ನೇ ಅವತಾರ ಆದ ವಾಮನ ಅವತಾರಕ್ಕೆ ಸಂಬಂಧಪಟ್ಟಿದ್ದು. ಈ ಅವತಾರದಲ್ಲಿ ಮಹಾವಿಷ್ಣು ಭಕ್ತ ಪ್ರಹ್ಲಾದನ ಮಗನಾದ ವೀರೋಚನನ ಮಗ ಬಲಿ ಚಕ್ರವರ್ತಿ, ಅಂದರೆ ಪ್ರಹ್ಲಾದನ ಮೊಮ್ಮಗನಾದ ಬಲಿ ಚಕ್ರವರ್ತಿಯನ್ನು 3 ಹೆಜ್ಜೆಗಳ ದಾನ ಕೇಳಿ ಪಾತಾಳ ಲೋಕಕ್ಕೆ ಕಳಿಸಿರ್ತಾರೆ. ಆದರೆ ನಂತರ ಮಹಾವಿಷ್ಣು ಬಲಿಚಕ್ರವರ್ತಿಗೆ ಒಂದು ವರವನ್ನು ಕೇಳು ಅಂತ ಹೇಳಿದಾಗ ಬಲಿಚಕ್ರವರ್ತಿ, ನನ್ನೊಡನೆ ನೀವು ಪಾತಾಳದಲ್ಲಿ ನನ್ನ ಅರಮನೆಯಲ್ಲಿ ವಾಸವಾಗಿರಿ ಅಂತ ಕೇಳ್ಕೊತಾನೆ. ಅದರಂತೆ ಮಹಾವಿಷ್ಣು ಪಾತಾಳದಲ್ಲಿ ವಾಸಕ್ಕೆ ಪ್ರಾರಂಭಿಸ್ತಾರೆ. ಇದರಿಂದಾಗಿ ಅವ್ರನ್ನ ಮತ್ತೆ ವಾಪಸ್ಸು ಕರ್ಕೊಂಡು ಬರೋ ಸಲುವಾಗಿ ಲಕ್ಷ್ಮೀದೇವಿ ಏನು ಮಾಡ್ತಾಳೆ, ಸಾಮಾನ್ಯ ಮಹಿಳೆ ರೂಪದಲ್ಲಿ ಹೋಗಿ ಬಲಿಚಕ್ರವರ್ತಿಗೆ ರಕ್ಷಾಬಂಧನವನ್ನು ಕಟ್ತಾಳೆ. ಹಾಗೂ ರಕ್ಷಾಬಂಧನ ಕಟ್ಟಿದ ಮೇಲೆ ಅವನು ಚಕ್ರವರ್ತಿ ಸಹೋದರಿಗೆ ಏನು ಬೇಕು ಅಂತ ಕೇಳಿದಾಗ, ನನ್ನ ಗಂಡನನ್ನು ನನಗೆ ಮರಳಿಸಪ್ಪ, ವೈಕುಂಠಕ್ಕೆ ಕಳಿಸು ಅಂತ ಹೇಳ್ತಾಳೆ. ಅದರಂತೆ ಬಲಿ ಚಕ್ರವರ್ತಿ ತನ್ನ ಸಹೋದರಿಗೆ ಕೊಟ್ಟ ಮಾತಿನಂತೆ ಮಹಾವಿಷ್ಣುವನ್ನು ವೈಕುಂಠಕ್ಕೆ ಕಳಿಸ್ತಾರೆ. ಈ ರೀತಿ ಮಹತ್ವವುಳ್ಳಂಥ ರಕ್ಷಾಬಂಧನದ ಶುಭಾಶಯಗಳನ್ನು ತಮಗೆಲ್ಲ ತಿಳಿಸುತ್ತಾ, ನಮ್ಮ ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. Thank you, ಧನ್ಯವಾದಗಳು ಗೆಳೆಯರೆ.